ಕೆ ಕೃತಿಕಾ, ದ್ವಿತೀಯ ಪಿಯುಸಿ ವಿಜ್ಞಾನ ವಿಭಾಗ. ಎಲ್ ವಿಕಾಸ್, ದ್ವಿತೀಯ ಪಿಯುಸಿ ವಿಜ್ಞಾನ ವಿಭಾಗ. ತೃತೀಯ ನೇತ್ರ, ಪ್ರಥಮ ಪಿಯುಸಿ ವಿಜ್ಞಾನ ವಿಭಾಗ. ಕೆ ಕೃತಿಕಾ, ದ್ವಿತೀಯ ಪಿಯುಸಿ ವಿಜ್ಞಾನ ವಿಭಾಗ.
ಆಮೇಲೆ ಡ್ರಿಂಕ್ಸ್ ಮಾಡ್ತಾ ಇರ್ತಾರೆ. ದಯಮಾಡಿ ಯಾರು ಎಕ್ಸ್ಪೆರಿಮೆಂಟ್ ಮಾಡಕ್ ಹೋಗ್ಬೇಡಿ. ಹೆಂಗ್ ಗೊತ್ತಾ? ಹೇಳ್ತೀನಿ ನಾನು. ಯಾರೋ ಒಂದಿಬ್ರು ಹುಡುಗರು ಕೂತಿರ್ತಾರೆ. ಯಾರೋ ಒಬ್ಬ ಏನ್ ಮಾಡ್ತಿರ್ತಾನ? ತಂಬಾಕು ತಿಂತಿರ್ತಾನ. ಅವ ಏನ್ ಮಾಡ್ತಾನ? ತಂಬಾಕ ಏ ಒಂದ್ ಸ್ವಲ್ಪ ತಗೋಲ ಅಂತ. ಅವ ಬೇಡ ಅಂತಾನೆ. ಏ, ಇಲ್ಲ ಇಲ್ಲ, ನಾ ಏನ್ ಮಾಡ್ತೀನಿ, ಆ ತೆಳದಾಗಿನ ತಂಬಾಕು ತೆಗಿತೀನಿ, ಮೇಲಿನ ಅಡಿಕೆ ಇರ್ತೈತಲ್ಲ, ಅಡಿಕೆ ತಿಂದು ಇದ್ರೊಳಗೆ ತಂಬಾಕು ಇರಂಗಿಲ್ಲ ಅಂತ ಹೇಳ್ತಾನ ಅವ. ಅವಾಗ ಏನ್ ಮಾಡ್ತಾನೆ? ಮ್ಯಾಗಿನ ಎರಡು ಕಾಳು ಅಡಿಕೆ ಅವ ಹಾಕೋತಾನ, ಹೌದಾ? ಅದರಲ್ಲಿ ನಿಕೋಟಿನ್ ಕಂಟೆಂಟ್ ಇದ್ದೇ ಇರ್ತೈತಿ, ಕರೆಕ್ಟಾ? ಆಮ್ಯಾಗ ಏನ್ ಮಾಡ್ತಾನ? ಎರಡು ಕಾಳು ಆಗತ್ತ. ಒಂದ್ ನಾಲ್ಕೈದು ಜನ ಬಂದ್ಮ್ಯಾಗ, ಇಲ್ಲ ನಾಲ್ಕು ಕಾಳು ತಗೋನಿ ಅಂತಾನ ಅವ. ನಾಲ್ಕು ಕಾಳು ತಿಂತಾನ. ಆಟೋಮೆಟಿಕ್ ಕ್ರಮೇಣವಾಗಿ ಒಂದು 1 ಮಂತ್ 2 ಮಂತ್ಸ್ ಅಲ್ಲಿ ಅವ ಇಡೀ ಆ ಗುಟ್ಕಾ ಪಾಕೆಟ್ ಹಾಕೊಳ್ಳೋಕ್ ಕಲಿತಾನೆ. ಇದು ಅಡಿಕ್ಷನ್ ಅಂತ ಇದಕ್ಕೆ.
ನಮ್ಮ ಹಡಗಲಿ ಪಟ್ಟಣದ ಎಲ್ಲಾ ಕಾಲೇಜುಗಳ ವಿದ್ಯಾರ್ಥಿಗಳಿಗೆ ಈ ಒಂದು ಅರಿವು ಜಾಗೃತಿ ಕಾರ್ಯಕ್ರಮ ಮೂಡಲಿ ಅಂತ ಹೇಳಿ ಎಲ್ಲರಿಗೂ, ಅದು ವಿಶೇಷವಾಗಿ ಏನಂದ್ರೆ ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮದಲ್ಲಿ ಎಲ್ಲಾ ಕನ್ನಡದಲ್ಲಿ ಮೂರು ಜನ, ಇಂಗ್ಲಿಷ್ನಲ್ಲಿ ಮೂರು ಜನ, ಒಂದು ಕಾಲೇಜಿಗೆ ಆರಾರು ವಿದ್ಯಾರ್ಥಿಗಳಂತೆ ಆರು ಕಾಲೇಜುಗಳಿಂದ ಆರಾರು 36 ವಿದ್ಯಾರ್ಥಿಗಳಿಗೆ ಈ ಒಂದು ಪ್ರಬಂಧ ಸ್ಪರ್ಧೆಯಲ್ಲಿ ಆಯ್ಕೆಯಾಗಿರ್ತಾರೆ. ಆ ಒಂದು ಪ್ರಬಂಧ ಸ್ಪರ್ಧೆಯಲ್ಲಿ ಆಯ್ಕೆಯಾದ ವಿದ್ಯಾರ್ಥಿಗಳನ್ನ ನಾವು ಈಗ ವೇದಿಕೆ ಮೇಲೆ ಕರಿತೇವೆ. ಪ್ರಥಮವಾಗಿ GBR college, PU college Hadagali, ಈ ಕಾಲೇಜಿನ ವಿದ್ಯಾರ್ಥಿಗಳು ವೇದಿಕೆ ಹತ್ರ ಬರಬೇಕು. ಈ ಒಂದು ಕಾಲೇಜಿನ ವಿದ್ಯಾರ್ಥಿಗಳ ಬಹುಮಾನ ವಿತರಣೆಯನ್ನು ಮಾನ್ಯ ತಹಸೀಲ್ದಾರ್ ಸಂತೋಷ್ ಕುಮಾರ್ ಜಿ ಅವರು ನಡೆಸಿಕೊಡ್ಬೇಕಂತ ತಮ್ಮಲ್ಲಿ ಕೇಳಿಕೊಳ್ತೇನೆ. ಕನ್ನಡ ಮಾಧ್ಯಮದಲ್ಲಿ ಕೆ ಕೀರ್ತನ, ದ್ವಿತೀಯ ಪಿಯುಸಿ ವಿಜ್ಞಾನ ವಿಭಾಗ. ಜಿ ವಿಜಯಲಕ್ಷ್ಮಿ, ದ್ವಿತೀಯ ಪಿಯುಸಿ ವಾಣಿಜ್ಯ ವಿಭಾಗ. ತೃತೀಯ ಶ್ವೇತಾ ಗೌಡ, ದ್ವಿತೀಯ ಪಿಯುಸಿ ಕಲಾ ವಿಭಾಗ. ಇಂಗ್ಲಿಷ್ ಮಾಧ್ಯಮದಲ್ಲಿ ತ್ರೀಶಾ ಆರ್ ಶೆಟ್ಟಿ, ಪ್ರಥಮ ಪಿಯುಸಿ ವಾಣಿಜ್ಯ ವಿಭಾಗ. ದ್ವಿತೀಯ ವಿಭಾಗ ಪೂಜಾ ವೈಬಿ, ಪ್ರಥಮ ಪಿಯುಸಿ ವಾಣಿಜ್ಯ ವಿಭಾಗ.
ಪ್ರಿಯ ವೀಕ್ಷಕರೇ, ಇದು ಕಲ್ಯಾಣ ಕರ್ನಾಟಕ ಕನ್ನಡಿ ಸುದ್ದಿವಾಹಿನಿ. ನಾನು ನಿಮ್ಮ ಅಯ್ಯನಗೌಡ. ಇಂದು ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ಪಟ್ಟಣದ GBR ಪದವಿ ಕಾಲೇಜಿನಲ್ಲಿ SP ಹಾಗೂ DYSP, CPI ಅವರ ನೇತೃತ್ವದಲ್ಲಿ ಅಂತಾರಾಷ್ಟ್ರೀಯ ಮಾದಕ ದ್ರವ್ಯ ವ್ಯಸನಿ ಅಕ್ರಮ ಸಾಗಾಣಿಕೆ ವಿರೋಧಿ ದಿನಾಚರಣೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ತಹಸೀಲ್ದಾರಾದಂತಹ ಸಂತೋಷ್ ಕುಮಾರ್ ಅವರು ಉದ್ಘಾಟನೆಯನ್ನು ನೆರವೇರಿಸಿದರು. ಒಂದು ಸಂದರ್ಭದಲ್ಲಿ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ರಾಮಸ್ವಾಮಿ ದೇವಸ್ಥಾನದ ಧರ್ಮಕರ್ತರಾದಂತಹ ರಾಕೇಶಯ್ಯ ರಾಮಸ್ವಾಮಿಯವರು ಸಾನ್ನಿಧ್ಯವನ್ನು ವಹಿಸಿದರು. ಪದವಿ ಕಾಲೇಜಿನ GBR ಪದವಿ ಕಾಲೇಜಿನ SS ಪಾಟೀಲ್ರು, PV ಕಾಲೇಜಿನ ಅಮರೇಗೌಡ್ ಪಾಟೀಲ್ರು ಭಾಗವಹಿಸಿದರು. CPI Deepak ಭೂಸರೆಡ್ಡಿಯವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ವೈದ್ಯಾಧಿಕಾರಿ ಡಾಕ್ಟರ್ ಶಿವಕುಮಾರ್, ಹಿರೇಹಡಗಲಿ ಪೊಲೀಸ್ ಠಾಣೆಯ PSI Bharat Reddy, ASI Vasu ಸೇರಿದಂತೆ ಅನೇಕರು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಈ ಹಿಂದೆ ನಡೆದಂತಹ ಪ್ರಬಂಧ ಸ್ಪರ್ಧೆಯಲ್ಲಿ ಏನು ಪೊಲೀಸ್ ಇಲಾಖೆಯಿಂದ ಪ್ರಬಂಧ ಸ್ಪರ್ಧೆಗಳನ್ನು ಆಯೋಜಿಸಲಾಗಿತ್ತು ವಿದ್ಯಾರ್ಥಿಗಳಿಗೆ. ಆ ಪ್ರಬಂಧ ಸ್ಪರ್ಧೆಯಲ್ಲಿ ವಿಜೇತರಾದಂತಹ 6 ಕಾಲೇಜುಗಳ ವಿದ್ಯಾರ್ಥಿಗಳಿಗೆ 36 ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪುರಸ್ಕಾರವನ್ನು ಕೂಡ ನೀಡಿ ಗೌರವಿಸಲಾಯಿತು. GBR ಕಾಲೇಜಿನಲ್ಲಿ ಮದ್ಯ ವ್ಯಸನಿಗಳ ಬಗ್ಗೆ, ಮದ್ಯಪಾನದ ಬಗ್ಗೆ, ಮಾದಕ ದ್ರವ್ಯ ಸೇವನೆಯ ಬಗ್ಗೆ ಬಹಳಷ್ಟು ಅದ್ಭುತವಾಗಿ ಮಾತನಾಡಿದರು ಹೂವಿನಹಡಗಲಿ ಪೊಲೀಸ್ ಠಾಣೆಯ CPI Deepak ಬುಸರೆಡ್ಡಿಯವರು. ವೈದ್ಯಾಧಿಕಾರಿಯಾದಂತಹ ಏನು ಡಾಕ್ಟರ್ ಶಿವಕುಮಾರ್ ಅವರು ಮದ್ಯ ವ್ಯಸನದಿಂದ ಆಗುವಂತಹ ದುಷ್ಪರಿಣಾಮಗಳ ಬಗ್ಗೆ ವಿವರಿಸಿದರು. ಡ್ರಗ್ ಸೇವನೆ, ಮದ್ಯ ಸೇವನೆ, ತಂಬಾಕು ಸೇವನೆ, ಗಾಂಜಾ ಸೇವನೆ ಎಲ್ಲದರ ಏನು ಒಂದು ದುಷ್ಪರಿಣಾಮ ಆಗುತ್ತೆ ಸಮಾಜದ ಮೇಲೆ ಎನ್ನುವಂತಹ ವಿವರಣೆಯನ್ನು ನೀಡಿದರು. ಬನ್ನಿ ಕೇಳೋಣ, ಮಾತನಾಡಿದ್ದಾರೆ.
ವಿರೋಧ ದಿನಾಚರಣೆಯಂದು ಈ ವೇದಿಕೆ ಮೇಲೆ ಆಸೀನರಾದಂತಹ ಸಂತೋಷ್ ಕುಮಾರ್ ತಹಸೀಲ್ದಾರ್ ಅವರು, ಹಡಗಲಿ ಸರ್ ಅವರೇ, ಹಾಗೂ ರಾಮಸ್ವಾಮಿ ರಕಶಯ್ಯ ಧರ್ಮದರ್ಶಿಗಳು ಹೂವಿನಹಡಗಲಿರವರೇ, ಹಾಗೂ ಡಾಕ್ಟರ್ ಶಿವಕುಮಾರ್ ವೈದ್ಯಾಧಿಕಾರಿಗಳು, ಗೌರ್ಮೆಂಟ್ ಹಾಸ್ಪಿಟಲ್ ಹಡಗಲಿ ಸಾಹೇಬರೇ, ಹಾಗೂ ಅಮರೇಗೌಡ S Patil, principal, PU college ರವರೇ, ಹಾಗೂ ಎಸ್ ಎಸ್ ಪಾಟೀಲ್, ಪ್ರಾಂಶುಪಾಲ್ ಅವರು, ಡಿಗ್ರಿ ಕಾಲೇಜ್ ರವರೇ, ನೀವು ಎಲ್ಲ ದಿನ ಕೇಳಿರ್ಬೇಕು. ಮೊನ್ನೆ ಇಂಟರ್ನ್ಯಾಷನಲ್ ಯೋಗ ದಿನಾಚರಣೆ ಆಯಿತು. ಎಲ್ಲರೂ ಮಾಡಿದ್ರಲ್ಲ ಸೆಲೆಬ್ರೇಷನ್ ಅವತ್ತು ಯೋಗ ಮಾಡಿ? ಓಕೆ. ಅದೇ ತರ ನೀವು ಟೀಚರ್ಸ್ ಡೇ ಸೆಲೆಬ್ರೇಷನ್ ಮಾಡಿರ್ಬೇಕು, ಚಿಲ್ಡ್ರನ್ಸ್ ಡೇ ಮಾಡಿರ್ಬೇಕು, ಎಲ್ಲಾ ತರ ನೀವು ದಿನಾಚರಣೆ ಮಾಡಿದ್ದೀರಿ. ಇವತ್ತಿದು ಸ್ಪೆಷಲ್ ಇದು. ಎಸ್ಪೆಷಲಿ ಇವತ್ತೇನಿದೆ ಅಂದ್ರೆ ಇಂಟರ್ನ್ಯಾಷನಲ್ ಡ್ರಗ್ ಅಬ್ಯೂಸ್ ಡೇ ಅಂತ ಹೇಳ್ಬಿಟ್ಟು ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಇದನ್ನ ಸೆಲೆಬ್ರೇಷನ್ ಮಾಡ್ತಾರೆ. ಅದೇ ತರಹ ಅದು ಕನ್ನಡದಲ್ಲಿ ಅಂತಾರಾಷ್ಟ್ರೀಯ ಮಾದಕ ದ್ರವ್ಯ ಮತ್ತು ಅಕ್ರಮ ಸಾಗಾಣಿಕೆ ವಿರೋಧ ದಿನ ಅಂತ ಹೇಳ್ಬಿಟ್ಟು ಇವತ್ತು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಅದೇ ತರ ನಮ್ದು ಈ ವರ್ಷದ ಸ್ಲೋಗನ್ ಇದೆ, ಬ್ರೇಕ್ the cycle. ನೀವು ನೋಡ್ತಾ ಇರ್ಬೋದು ಅಲ್ಲಿ ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಅಲ್ಲಿ, "Break the cycle, stop organised crime." ಹೌದಾ? ಈ ವರ್ಷದದು ಅದು ಘೋಷಣೆ. ಈ ವರ್ಷದ ಅದು ಘೋಷಣೆ. ಇದನ್ನೆಲ್ಲ ನಾವು ಯಾಕೆ ಆಚರಣೆ ಮಾಡ್ತೀವಪ್ಪ ಅಂತಂದ್ರೆ, ಜಸ್ಟ್ ಟು ಕ್ರಿಯೇಟ್ ಅವೇರ್ನೆಸ್. ಇದೇ ತರ ಇವತ್ತಿನ ದಿನ ಡ್ರಗ್ಸ್, ಹೌದಾ? ನೀವು ನೋಡಿರ್ಬೋದು, ಎಲ್ಲ ಮೂವಿಯಲ್ಲಿ, ಸೀರಿಯಲ್ ಅಲ್ಲಿ ನೋಡಿರ್ಬೋದು. ಡ್ರಗ್ಸ್ ಅಂದ್ರೆ ಏನ್ ತಿಳ್ಕೊಂಡ್ಬಿಟ್ರಿ ನೀವು? ಜಸ್ಟ್ ಒಂದು ಪೌಡರ್ ಇರ್ತೈತಿ, ಅದು ನಾವು ಬೆಳಿಗ್ಗೆ ಏನೋ ಪಾನ್ಸ್ ಪೌಡರ್ ಹಚ್ಕೋತಿಲ್ಲ, ಅದೇ ತೋರಿಸ್ತಾರೆ ಟಿವಿಯಲ್ಲಿ. ಅದು ಏನೋ ಇರ್ತೈತಿ, ಅದು ಬ್ಯಾಗ್ ಒಳಗೆ ಎಲ್ಲೋ ಸ್ಮಗಲ್ ಮಾಡ್ತಿರ್ತಾರೆ, ಯಾರೋ ಪೊಲೀಸರು ಬಂದು ಹಿಡಿತಾರೆ, ಕೇಸ್ ಆಗತ್ತೆ, ಅದಾಗತ್ತೆ. ಡ್ರಗ್ಸ್ ಅಂದ್ರೆ ಅದೇ ಅಂತ ಹೇಳಿ ತಿಳ್ಕೊಂಡಿದ್ರಿ ನೀವು, ಹೌದಾ? ಇನ್ನ ಹೆಚ್ಚಿಂದು ತಿಳ್ಕೋಬೇಕು, ಹೌದಾ? ಇನ್ನ ಹೆಚ್ಚಿನ ತಿಳ್ಕೋಬೇಕು. ಡ್ರಗ್ಸ್ ಅಂದ್ರೆ ಏನು, ಅದ್ರ ಬ್ಯಾಡ್ ಎಫೆಕ್ಟ್ಸ್ ಏನು, especially bad effects on the youths ಏನಂತ ಹೇಳ್ಬಿಟ್ಟು ನಾವು ತಿಳ್ಕೊಬೇಕಾಗತ್ತೆ. ಮಾಡೋರಿದ್ದಾರೆ. ಇವ್ರ answer, she has given only partial answer. ಇನ್ನ ಸ್ವಲ್ಪ ಆಡ್ ಮಾಡ್ಬೇಕಲ್ಲ, ಹೇಳಮ್ಮ. ಹಾ, ವೈನಾ? Wine, it includes all. ನಾ ಡ್ರಿಂಕ್ಸ್ ಅಂತ ಅಂದ್ಬಿಟ್ರೆ alcohol means alcohol includes beer, wine, rum, gin ಎಲ್ಲ. ಆಯ್ತಾ? You will not get a prize. ಹಾ, ಗಾಂಜಾ. ಹಾ, ಮತ್ತೆ ಒಂದು ಗಾಂಜಾ ಆಯ್ತು. ಮತ್ತೆ ಹೇಳಮ್ಮ ನೆಕ್ಸ್ಟ್. ಹಾ, ಕೊಕೈನ್, ಓಪಿಯಂ. ಮತ್ತೆ ಹೇಳಪ್ಪ, ಲಾಸ್ಟ್ ಹೇಳು. ಹಾ, medicine tablet. Very good, very good. ಮತ್ತೆ ನೆಕ್ಸ್ಟ್?
ಅದಮ್ಮ ಬ್ರೌನ್ ಶುಗರ್, ಓಕೆ, ರೈಟ್. ಮತ್ತೆ ಹಾ, ಹೀರೋಯಿನ್, ಬ್ರೌನ್ ಶುಗರ್, ಮತ್ತೆ ಕೋಕೇನ್, ಓಕೆ. ನಿಕೋಟಿನ್, ಓಕೆ. ನಿಕೋಟಿನ್ ಅವ್ರು ಹೇಳಿದ್ರಲ್ಲ ಅದು. ಓಕೆ, ಮತ್ತೆ? Tasting powder, no. PCB ಸ್ವಲ್ಪ ಲಾಂಗ್ ಫಾರ್ಮ್ ಹೇಳಿ. ಇಲ್ಲ. ಸ್ವಲ್ಪ ಎರಡು ಮೂರು ಯಾರೋ ಹೇಳಿದ್ರಲ್ಲ, ನೀವು ತಮ್ಮ ಹೆಸರು ಹೇಳಿ. ಹಾ, ನಿಮ್ಮ ಹೆಸರು ಹೇಳಮ್ಮ.
ಚಿನ್ಮಯಿ, ಚಿನ್ಮಯಿ.
ಚಿನ್ಮಯ್. ಚಿನ್ಮಯ್ ಅವರಿಗೆ ಒಂದು ಅಟ್ಲೀಸ್ಟ್ ಒಂದು ಎರಡು ಮೂರು ಹೇಳಿದಾರ. She will get a prize.